ನೋಡಿ ಫ್ರೆಂಡ್ಸ್, ಲಾಕ್ ಆಗಿಬಿಟ್ಟಿದ್ದೀನಿ ನಾನು. ಇದು ತೆಗಿಯೋಕ್ಕಾಗ್ತಾ ಇಲ್ಲ. Room ಬಾಗಿಲು ಕ್ಲೋಸ್ ಆಗಿಬಿಟ್ಟೈತೆ. ಸ್ನಾನಕ್ಕೆ ಅಂತ ಬಂದೆ, ಸ್ನಾನಕ್ಕೆ ಅಂತ ಬಂದೆ. ಅದು ಹಳೇದು ಲಾಕ್ಗಳಲ್ವ, ಕ್ಲೋಸ್ ಆಗಿಬಿಟ್ಟೈತೆ, ತೆಗಿಯೋಕ್ಕೆ ಆಗ್ತಾ ಇಲ್ಲ. ನಾನು ಹಂಗೂ ಎರಡು ಬಿಚ್ಚಿದ್ದೀನಿ ಇವಾಗ.
ಲೇ ಮಮ್ಮಿ, ಟ್ರೈ ಮಾಡಲ್ಲ.
ಮಾಡೇ ಬೇಗನೆ.
ಇದೊಂದು ಬಿಚ್ಚಕ್ ಆಗ್ತಾರ ನಮ್ ಕೈ.
ನನಗೂ ಅಷ್ಟೇ, ಒಂದೇ ಒಂದು ಬಿಚ್ಚಕ್ಕಾಗ್ತಾ ಇಲ್ಲ. ಫ್ರೆಂಡ್ಸ್, ಸಿಗಾಕೊಂಡ್ಬಿಟ್ಟಿದ್ದೀನಿ. ಇದು ಹಳೆ ಕಾಲದ ಡೋರ್, ಏನು ಇಲ್ಲ, ಲಾಕ್ ಆಗ್ಬಿಟ್ಟೈತೆ. ಹಿಂಗೆ ಅನ್ನೋದು ಲಾಕ್ ಆಗ್ಬಿಟ್ಟೈತೆ. ಎರಡು ತೆಗೆದೆ, ಎರಡು ತೆಗ್ದಿದ್ದೀನಿ. ಇದೊಂದು ತೆಗಿಯಕ್ಕೆ ಭಾರಿ ಕಷ್ಟ ಆಗ್ತಾ ಇದೆ ನನಗೆ. ಇದು ತೆಗಿಯೋಕ್ಕೆ ಆಗ್ತಾ ಇಲ್ಲ. ನಮ್ಮ ಅಕ್ಕನ ಮಗಳು ಅಲ್ಲಿ ಟ್ರೈ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಸಿಗಾಕೊಂಡ್ಬಿಟ್ಟೈತೆ ನಮ್ಮ ಮಮ್ಮಿ.
ಏನು ಮಾಡೋದು ಫ್ರೆಂಡ್ಸ್ ಈಗ? ಅಯ್ಯಪ್ಪ ನೋಡಿ, ತೆಗಿಯೋಕ್ಕೆ ಆಗ್ತಾಯಿಲ್ಲ.
ಇಲ್ಲ ತಾತ, ಇದು ಯಾಕೋ ಇದು ಬರುತ್ತೆ.
ಏ ಹೆಂಗಾರ ಮಾಡಿ ತೆಗಿ ಹರ್ಷಿತಾ. ಲಾಕ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಲಾಕ್ ಆಗ್ಬಿಟ್ಟಿದ್ದೀನಲ್ಲ ಫ್ರೆಂಡ್ಸ್. ಈಗ
ತಾತ, ಇದೊಂದು
ಆಗ್ತಾ ಇದೆಯಾ ಹರ್ಷಿತಾ?
ಲೂಸ್ ಆಗ್ತಿಲ್ಲ.
ಹೌದಾ? ಅಯ್ಯೋ ದೇವ್ರೇ. ಈ ಸ್ಕ್ರೂ ಡ್ರೈವರಲ್ಲಿ ಟ್ರೈ ಮಾಡ್ತಾ ಇದ್ದೀನಿ, ಇದು ಬರ್ತಾ ಇದೆ.
ಇವಾಗ ಅವನೇ ತಾನೇ ಕೊಟ್ಟಿದ್ದು.
ಅವಾಗಿಂದ ತುಂಬ ಕಷ್ಟ ಆಗ್ತಿತ್ತು.
ತೆಗ್ದಿದ್ಯಾ ಮಮ್ಮಿ?
ಹಾಂ, ತೆಗಿತಾ ಇದ್ದೀನಿ ಕಂದ. ಇದು ತೆಗೆದ್ರೆ ನೋಡೋಣ ಬರ್ಬೋದೇನಂತ. ನನ್ನ ಮಗ ಗೊಲ್ಲಳ್ಳಿಗೆ ಹೋಗಿದ್ದಾನೆ ಇವ್ರನ್ನ ಕರ್ಕೊಂಬರೋಕ್ಕೆ ಅಂತ. ಅದಕ್ಕೆ ಇರಪ್ಪ ಸುಮ್ಮನೆ ಕಾಸು ಯಾಕೆ ಖರ್ಚು, ನಾವೇ ಬಿಚ್ಬಿಡೋಣ ಇದನ್ನ ಅಂದ್ಬಿಟ್ಟು ಅವನ್ನ ಕಳಿಸಿ ನಿಲ್ಲಿಸಿದ್ದೀನಿ.
ಏನೋ ಆಗುತ್ತೆ.
ಸತ್ಯ ಬಂತು ಇದು.
ಮಮ್ಮಿ
ಹಾಂ ಹರ್ಷಿತಾ ಬಂತು, ಹರ್ಷಿತಾ.
ಮತ್ತೆ
ಹಾಂ, ಇದು ಬಂತು ಈಗ.
ಇವಾಗ ತೆಗ್ದ ಅದನ್ನ ಕಳ್ಳಾಡ್ತು ಮಮ್ಮಿ.
ಹಾಂ, ಇದು ತೆಗೆದೆ. ಓ, ಇದು ಈ ರೀತಿ ಇದೆ, ಸುಮ್ಮನೆ ಸಪೋರ್ಟಿಂಗ್ ಅಷ್ಟೇನೆ.
ಏನು ಇಲ್ವೇ?
ಆಹಾ, ಅದು ಬಿಚ್ಚಬೋದು ಅಷ್ಟೇನೆ. ನೀನು ಬಿಚ್ಚ ಹರ್ಷಿತಾ, ಇವಾಗ ನಿನ್ನ ಇದರಲ್ಲಿ ಇರೋದು ಅಷ್ಟೇ. ಇಲ್ಲಿ ತೆಗೆದ್ರು ವೇಸ್ಟು.
ವೇಸ್ಟ್ ಅದು.
ಹಾಂ, ವೇಸ್ಟು. ಬಾಗಿಲು ನಾನೆಲ್ಲೋ ಲಾಕ್ಗಳು ಇದಾಗಿರುತ್ತೆ ಅಂದ್ಕೊಂಡೆ.
ಇದು.
ವೇಸ್ಟ್ ಇದು.
ನನಗೆ ಅದು ಬೇಕು.
ಪರಿಸ್ಥಿತಿ ನೋಡಿ ನೋಡಿ ಫ್ರೆಂಡ್ಸ್, ಇದು ತೆಗ್ದಾಕಿದ್ದೀವಿ. ಆಮೇಲೆ ಕೊನೆಗೆ ಇದನ್ನು ತೆಗ್ದಾಕ್ತು. ತೆಗ್ದಾಕಿದ್ರು ನಾನು ಅಂದ್ಕೊಂಡೆ ತೆಗೆದ್ರೆ ಇದು ಓಪನ್ ಆಗುತ್ತೇನೋ, ಇದು ಓಪನ್ ಆಗುತ್ತೇನೋ ಅಂತ ನಾನು ಅಂದ್ಕೊಂಡೆ. ನೋಡಿದ್ರೆ ಇದು ಓಪನ್ ಮಾಡ್ಬೋದು ಅಷ್ಟೇ, ಆದರೆ ಒಳಗಡೆ ಸಿಸ್ಟಮು ಆಗಲ್ಲ. ಅದು ಇದೇ ಇಲ್ಲ, ಅದು ಹಳೇದಾಗ್ಬಿಟ್ಟಿದೆಯಲ್ಲ, ಹೋಗ್ಬಿಟ್ಟಿದೆ ಅದು. ಅದು ಏನು ಕೆಲಸ ಮಾಡ್ಕೊಂಡು. ಆಮೇಲೆ ಇದು ನೋಡಿ ಸ್ಟ್ರೈಟಾಗಿತ್ತು, ಇದನ್ನು ಕ್ರಾಸ್ ಮಾಡಿದ್ರು ನೋಡಿ. ನೆಟ್ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಬಾಕ್ಸ್ ಇತ್ತು, ಅದನ್ನು ಹಿಂಗೆ ಸ್ಟ್ರೈಟ್ ಮಾಡಿಬಿಟ್ಟು ಇದನ್ನು ತೆಗೆದ್ರು ನೋಡಿ. ಇದು ನನಗೆ ತಗೊಳಕೊಂಡಿದ್ದು. ಅಯ್ಯೋ, ಅಂತೂ ಇಂತೂ ಬಿಚ್ಚಾಕಿದ್ದಾಯಿತು ನೋಡಿ. ಇದನ್ನು ಸ್ಟ್ರೈಟ್ ಮಾಡಿದ್ದು. ಅಯ್ಯೋ ಶಿವ ಶಿವ, ಇವತ್ತಂತೂ ನಿಜ ಬರ್ತೀನ ಅಂದ್ಕೊಂಬಿಟ್ಟಿದ್ದೆ, ಹಂಗಾಗೋಗಿತ್ತು ನೋಡಿ. ಆಮೇಲೆ ಅಕ್ಕಪಕ್ಕ ಮನೆಯವರು ಮಾಡಿದ್ದು, ಅಂದರೆ ಅಕ್ಕಪಕ್ಕ ಮನೆ ಅಂತಲ್ಲ, ನಮ್ಮ ಮನೆ ಪಕ್ಕ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಸುಮ್ಮನೆ ರೀ. ಈಗ ಹೆಂಗಿರೋ ಆಚೆ ಹೋಗ್ಬೇಕು ನಾನು, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ನನ್ನ ಸೇವ್ ಮಾಡಿದವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ಹಿಂಗೆ ಸೇವ್ ಆದೆ ಫ್ರೆಂಡ್ಸ್, ಇಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಅದೋ ಗತಿ ಆಗ್ತಿತ್ತು ಫ್ರೆಂಡ್ಸ್. ಈಗ ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಹೆಂಗಿದ್ರು ನಾನು ಆಚೆ ಹೋಗಬೇಕು, ಅಂದರೆ ನಮ್ಮ ಏರಿಯಾ ಕಡೆ ಹೋಗಬೇಕು, ಬ್ಯಾಂಕ್ಗೆ ಹೋಗಬೇಕು, ಬ್ಯಾಂಕ್ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅವ್ರು ಸಿಗ್ತಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಸುಮ್ಮನೆ ರೀ. ನನ್ನ ಕಾಪಾಡ್ದವ್ರನ್ನ. ನಮ್ಮ ಹರ್ಷಿತ ಭಾರಿ ಕಷ್ಟಪಡೋದು ಬಟ್ಲು, ನಮ್ಮ ಅಪ್ಪನೇ ಕಷ್ಟಪಟ್ಟು ನನ್ನ ಮಗ ಹೋಗಿ ಮಧ್ಯದಾರಿಯಲ್ಲಿ ನಿಂತಿದ್ದ. ಅದೇ ಇಟ್ರು ಏನಂತಾರೆ ಅವ್ರನ್ನ, ಡೋರ್ ತೆಗಿಯೋರ್ನ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಹೋಗಿದ್ದ. ಸುಮ್ಮನೆರೋ ಸುಮ್ಮನೆರೋ, ಡೋರ್ನ ಕರ್ಕೊಂಬಂದ್ರೆ ದುಡ್ಡು ಜಾಸ್ತಿ ಕೊಡಬೇಕಾಗತ್ತೆ, ಇರೋ ಇರೋ ನಾವೇ ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ಅವನ ಹೋಲ್ಡಲ್ಲಿ ಇರಿಸಿದ್ದೆ. ನಿಂತ್ಕೋ ಅಲ್ಲೇ ಇರು, ನಾವು ಟ್ರೈ ಮಾಡ್ತೀವಿ, ಅಕಸ್ಮಾತ್ ಟ್ರೈ ಮಾಡೋಕ್ಕಾಗಿಲ್ಲ ಅಂದರೆ, ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಅಂತ ಅವ್ರನ್ನ ಕರ್ಸೂರಂತೆ ಅಂದ್ಬಿಟ್ಟು ನಿಲ್ಲಿಸಿದ್ದೆ. ಆಮೇಲೆ ಅದಾಯಿತು, ತೋರಿಸ್ಕೊಡ್ತೇನೆ ಹಂಗೆ ಅಂತೂ ಇಂತೂ ಸೇವ್ ಆದೆ. ಬ್ಯಾಂಕ್ ಕೆಲಸಕ್ಕೆ ಅಂದ್ಬಿಟ್ಟು ಬೆಂಗಳೂರು ಕಡೆ ಹೋಗ್ತಾ ಇದ್ದೀನಿ, ತೋರಿಸ್ಕೊಡ್ತೀನಿ ನೋಡಿ ಸರ್. ನೋಡಿ ಈ ಸರ್, ಸರ್ ಮತ್ತೊಂದ್ಸಲಿ sir thank you so much sir. ಅದು ನಾನು ಅಂದ್ಕೊಂಡೆ ಸರ್, ಅದು ಆ ಕಡೆ ಇದೆಯಲ್ಲ ಅದನ್ನು ನಾನು ತೆಗ್ದಿದ್ದೆ, ಮತ್ತು ಆ ಕಡೆ ಹಿಂದೆ ಇದೆಯಲ್ಲ ಅದು ತೆಗೆದುಬಿಟ್ರೆ ಮೋಸ್ಟ್ಲಿ ಬರುತ್ತೇನೋ ಅಂದ್ಕೊಂಡೆ.
ಬಿಚ್ಚಿದ್ರಲ್ಲ, ಮಾಮೂಲಿ ಇದನ್ನ ಹಿಂಗಂದಿದ್ರೆ.
ಹಾಂ, ಹಾಂ ಅಲ್ವಾ, ಅದು ಬಿಚ್ಚೋ ಅವಶ್ಯಕತೆನೇ ಇರಲಿಲ್ಲ. ಮೇಯ್ನು ಒಳಗಡೆ ಮಿಷಿನು ಸರ್. ಆ ಡೋರ್ ನೋಡಿ ಸರ್, ಹೆಂಗೆಲ್ಲ ರೆಡಿ ಮಾಡಿರ್ತಾರೆ, ಒಳಗಡೆ ಇರುತ್ತೆ ಮಿಷಿನ್ನು. ಹಂಗಾರೆ ಇದ್ರಲ್ಲಿ ತೆಗ್ದಿದ್ದು ಅನ್ಸುತ್ತೆ.
ಜನ ಸ್ಕ್ರೂ ಡ್ರೈವರ್ ತೆಗ್ದು.
Screwdriver. Thank you so much sir. ನೋಡಿ ಈ ಸರಿ ಇಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಅದೇನೆ. ಡೋರ್ ತೆಗಿತಾರೆ, ಇದು ಡೋರು ಲಾಕೆಲ್ಲ ಮಾಡ್ತಾರಲ್ಲ, ಅವ್ರನ್ನ ಕರೆಸಿ ಇದು ಮಾಡಬೇಕಾಯ್ತು. ನೋಡಿ, ಅದು ನಾನು ತೆಗ್ದಿದ್ವಲ್ಲ, ನಾನು ನೆಟ್ಗಳೆಲ್ಲ ತೆಗೆದು ಅದು ಕ್ಲಿಯರ್ ಮಾಡಿದ್ವಲ್ಲ, ಅದು ವೇಸ್ಟು, ತೆಗಿಯೋದು ವೇಸ್ಟು. ಜಸ್ಟ್ ಅದು ಸ್ಕ್ರೂ ಡ್ರೈವರಲ್ಲಿ ಹಿಂಗೆತ್ತಿದ್ರೆ ಸಾಕಾಗಿರೋದು, ಬಂದಿರೋದು. ಅಪ್ಪ, ನಾವು ಅದೆಲ್ಲ ಬಿಚ್ಚಿದ್ವಿ, ಕೈಗಳೆಲ್ಲ ಎಷ್ಟು ನೋವು ಹೊತ್ಕೊಂಡಿದೆ ಅಂದರೆ ನೋಡಿ, ಬ್ಲಡ್ಡೇ ಬಂದಿದೆ ನನಗಂತೂ. ಇಲ್ಲಿ ಕೆಂಪಾಗ್ಬಿಟ್ಟಿದೆ, ಬ್ಲಡ್ ಬಂದ್ಬಿಟ್ಟಿದೆ. ಹಂಗೆ ಸಿಕ್ಕಾಮಟ್ಟೆ ಮಾಡಿದ್ದೀನಪ್ಪ. ನೋಡಿ ಎಷ್ಟು ಹೆಂಗೆ ರಕ್ತ ಇದೆ, ಸೆಂಟ್ರಲ್ ರಕ್ತ ಆಗಿದೆ. ಆ ರೀತಿ ಟೈಟ್ ಮಾಡಿ ತೆಗ್ದಿದ್ದೀನಿ ನಾನು ಆ ಕಡೆ. ಮತ್ತು ನಮ್ಮ ಅಕ್ಕನ ಮಗಳು ಪಾಪ ಆ ಕಡೆ ತೆಗೆದ್ಲು, ಆದರೂ ವೇಸ್ಟು, ಒಳಗಡೆ ಇರೋದನ್ನ ತೆಗಿಬೇಕಾಯ್ತು. ಆ ರೀತಿ ಯಪ್ಪ, ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಅದು ಹಳೇದಾಗೋಗಿತ್ತಲ್ಲ, ಅದು ಯೂಸ್ ಇರಲಿಲ್ಲ. ಲಾಕ್ ಹಿಂಗೆ ತೆಗಿಯೋದು, ಹಿಂಗೆ ಕ್ಲೋಸ್ ಮಾಡೋದು, ಆ ಥರ ಯೂಸ್ ಇರಲಿಲ್ಲ. ಅದೇನೋ ಈ ಸಲ ಹಿಂಗೆ ಕ್ಲೋಸ್ ಮಾಡಿದ ತಕ್ಷಣ ಪಟ್ ಅಂತ ಕಚ್ಕೊಂಡ್ಬಿಡ್ತು ಬಾಗಿಲು. ಅಂತೂ ಇಂತೂ ಬಂದ ಆಚೆಗೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನೋಡಿ, ಇಷ್ಟ ಆಯಿತು ನನ್ನ ಕತೆ ಇವತ್ತು.